ಐದನೇ ತರಗತಿ ಅ- ಅಭ್ಯಸಿಸುತ್ತಿರುವ ಆತ್ಮೀಯ ವಿದ್ಯಾರ್ಥಿಗಳೇ, ಡಿಸೆಂಬರ್ ಹದಿಮೂರರಂದು ನಡೆಯಲಿರುವ ನವೋದಯ ಆ ಪರೀಕ್ಷೆಯ ತಯಾರಿ ಕುರಿತಂತೆ ಆ, ಒಂದು ಗದ್ಯ ಭಾಗದ ಮಾದರಿಯನ್ನು ಈ ವಿಡಿಯೋದಲ್ಲಿ ಹೇಳೋಣ. ಒಟ್ಟು ಎಂಬತ್ತು ಪ್ರಶ್ನೆಗಳಿರ್ತವೆ. ಅದರಲ್ಲಿ ಕನ್ನಡ ಗದ್ಯ ಭಾಗಕ್ಕೆ ಇಪ್ಪತ್ತು ಪ್ರಶ್ನೆಗಳು. ಅದರಲ್ಲಿ ಆ ಇಪ್ಪತ್ತು ಪ್ರಶ್ನೆಗಳನ್ನು ನಾಲ್ಕು ಗದ್ಯ ಬಳ ಗದ್ಯ ಭಾಗಗಳಾಗಿ ವಿಂಗಡಿಸಿರ್ತಾರೆ. ಒಂದು ಗದ್ಯ ಭಾಗಕ್ಕೆ ಐದು ಪ್ರಶ್ನೆಗಳಿರ್ತವೆ. ಇದನ್ನು ಸುಲಭವಾಗಿ ಅರ್ಥೈಸಿಕೊಂಡು ಬಿಡಿಸುವುದು ಹೇಗೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡೋಣ. ಆ, ಈ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರ ಸಬ್ಸ್ಕ್ರೈಬ್ ಆಗಿ, ಆ, ಈ ವಿಡಿಯೋವನ್ನು ಇಷ್ಟ ಆದರೆ ಶೇರ್ ಮಾಡಿ, ಬೆಲ್ ಐಕನನ್ನು ಒತ್ತಿ. ಗದ್ಯ ಭಾಗ ಒಂದು, ಹಣ್ಣುಗಳಲ್ಲಿಯೇ ಅತಿ ರುಚಿ ಅತಿ ರುಚಿಯನ್ನು ಹೊಂದಿರುವ ಮಾವು ಹಣ್ಣುಗಳ ರಾಜನೆಂದು ಕರೆಯುವರು. ಭಾರತವು ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಮಾವು ಉತ್ಪಾದಿಸುವ ರಾಷ್ಟ್ರ. ನಮಗೆ ಗೊತ್ತಿರುವ ಹಾಗೆ ಹಣ್ಣುಗಳಲ್ಲಿ ಅತಿಯಾದ ರುಚಿಯನ್ನು ಹೊಂದಿರುವಂಥ ಹಣ್ಣು ಮಾವಿನ ಹಣ್ಣಾಗಿದೆ. ಮಾವಿನ ಹಣ್ಣನ್ನು ನಾವು ಹಣ್ಣುಗಳ ರಾಜ ಅಂತೇಳಿ ನಾವು ಕರಿತೇವೆ. ಭಾರತ ಪ್ರಪಂಚದಲ್ಲಿ ಅತಿ ಹೆಚ್ಚು ಮಾವನ್ನು ಉತ್ಪಾದಿಸುವಂಥ ರಾಷ್ಟ್ರ. ಇಡೀ ಪ್ರಪಂಚದಲ್ಲೇ ಹೆಚ್ಚು ಮಾವನ್ನು ಉತ್ಪಾದನೆ ಮಾಡುವಂಥ ರಾಷ್ಟ್ರ ಭಾರತ. ಒಟ್ಟು ಪ್ರಪಂಚದ ಆ, ಮಾವು ಬೆಳೆಯಲ್ಲಿ ಐ ಶೇಕಡ ಐವತ್ನಾಲ್ಕು ಬೆಳೆಯನ್ನು ಬೆಳೆಯಲಾಗುತ್ತೆ. ಅಂದರೆ ಅರ್ಧಕ್ಕಿಂತ ಹೆಚ್ಚು ಬೆಳೆಯನ್ನು ಭಾರತದಲ್ಲಿನೇ ಮಾವಿನ ಬೆಳೆಯನ್ನು ಬೆಳೀತಾರೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಏಕಸ್ವಾಮ್ಯತೆಯನ್ನು ಹೊಂದಿದೆ. ಅಂದರೆ ಏಕಸ್ವಾಮ್ಯತೆ ಅಂತಂದರೆ ರಫ್ತು ಮತ್ತು ಆಮದುಗೆ ಸಂಬಂಧಿಸಿದಂಥ ಒಂದು ಪದವಾಗಿದೆ ಏಕಸ್ವಾಮ್ಯತೆ. ಅಲ್ಲಿ ನ ನಮ್ಮದೇ ಆದಂಥ ಒಂದು ಹಿಡಿತವನ್ನು ಸಾಧಿಸಿರುವಂಥದ್ದು ಈ ಒಂದು ಮಾರುಕಟ್ಟೆಯಲ್ಲಿ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ, ಮಾವಿನ ಮಾರುಕಟ್ಟೆಯಲ್ಲಿ ಭಾರತ ಏಕಸ್ವಾಮ್ಯತೆಯನ್ನು ಸಾಧಿಸಿದೆ. ಇದು ಬಹುವಾರ್ಷಿಕ ಬೆಳೆಯಾಗಿದೆ. ಬಹುವಾರ್ಷಿಕ ಬೆಳೆ ಅಂತ ಹೇಳಿದರೆ ಹಲವಾರು ವರ್ಷಗಳ ಕಾಲ ಬೆಳೆಯನ್ನು ಕೊಡುವಂಥದ್ದಕ್ಕೆ ಬಹುವಾರ್ಷಿಕ ಬೆಳೆ ಅಂತ ಹೇಳ್ತೀವಿ. ಇದು ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ಫಸಲನ್ನು ನೀಡುತ್ತೆ. ಜನವರಿ ಫೆಬ್ರವರಿಯಲ್ಲಿ ಹೂ ಬಿಡುತ್ತೆ. ಈ ಮಾವಿನ ಗಿಡ ಜನವರಿ ಮತ್ತು ಫೆಬ್ರವರಿಯಲ್ಲಿ ಹೂ ಬಿಡುತ್ತೆ. ಮೇ ಜೂನ್ ತಿಂಗಳಲ್ಲಿ ಕಾಯಿ ಕಟಾವು ಮಾಡಲಾಗುತ್ತೆ. ಮೇ ಮತ್ತು ಜೂನ್ ತಿಂಗಳಲ್ಲಿ ಕಾಯಿ ಆಗುತ್ತೆ. ಅದು ಮುಂದೆ ಹಣ್ಣಾಗಿ ಬದಲಾವಣೆ ಪರಿವರ್ತನೆ ಆಗುತ್ತೆ. ಭಾರತದಲ್ಲಿ ಸಾವಿರಕ್ಕಿಂತ ಅಧಿಕ ತಳಿಗಳಿವೆ. ಬೇರೆ ಬೇರೆ ತಳಿಗಳಿದ್ದಾವೆ. ಮಾವಿನ ಹಣ್ಣಿನಲ್ಲಿ ಬೇರೆ ಬೇರೆ ತಳಿಗಳಿವೆ. ಅತಿ ಮುಖ್ಯ ತಳಿಗಳೆಂದರೆ ಅಲ್ಫಾನೋ, ದಶಹರಿ, ನೀಲಂ, ಮಲ್ಲಿಕಾ, ರಸಪುರಿ, ಮುಂಡಪ್ಪ, ಬಾದಾಮ್, ಚೌಸ್ ಮುಂತಾದವು ಮಾವು ಉತ್ಪಾದಿಸುತ್ತದೆ. ನಂತರ ಸ್ಥಾನದಲ್ಲಿ ಆಂಧ್ರ ಪ್ರದೇಶವಿದೆ. ಮಾವನ್ನು ಉತ್ಪಾದಿಸುವಂಥ ಒಂದು ಇದರಲ್ಲಿ ಯಾವ ರಾಜ್ಯ ಇದೆ? ಬಾ ಆಂಧ್ರ ಪ್ರದೇಶ ಇದೆ. ಇದು ಭಾರತದ ಒಂದು ರಾಜ್ಯವಾಗಿದೆ. ಮಾವುಗಳನ್ನು ರಫ್ತಿನಲ್ಲಿ ಭಾರತ ಮೊದಲ ಸ್ಥಾನದಲ್ಲಿದೆ. ಬೆಳೆದು ಮಾವನ್ನು ಬೆಳೆದು ಅದನ್ನು ರಫ್ತು ಅಂದರೆ ಬೇರೆ ಕಡೆಗೆ ಕಳಿಸುವಂಥದ್ರಲ್ಲೂ ಕೂಡ ಭಾರತ ಕೂಡ ಮೊದಲನೇ ಸ್ಥಾನದಲ್ಲಿದೆ. ಮತ್ತು ರಫ್ತಿನಲ್ಲಿ ಯು ಎಸ್ ಇ, ಬಾಂಗ್ಲಾದೇಶ್ ಹೀಗೆ ಪ್ರಮುಖ ಹತ್ತು ದೇಶಗಳಿಗೆ ಮಾವನ್ನು ಭಾರತದಿಂದ ರಫ್ತು ಮಾಡುತ್ತೆ. ಎರಡು ಸಾವಿರದ ಹನ್ನೊಂದು ಮತ್ತು ಹನ್ನೆರಡರಲ್ಲಿ ಎರಡು ನೂರ ಒಂಬತ್ತು ಕೋಟಿ ರೂಪಾಯಿಗಳ ಆದಾಯವನ್ನು ಭಾರತ ಗಳಿಸಿದೆ. ಇದು ಇಷ್ಟು ಒಂದು ಗದ್ಯ ಭಾಗ ಇದೆ. ನಾವು ಗದ್ಯ ಭಾಗವನ್ನು ಓದ್ಕೊಂಡು ಆದಮೇಲೆ ಅರ್ಥೈಸ್ಕೊಂಡು ಅದನ್ನು ಒಂದು ತಿಳುವಳಿಕೆಯಲ್ಲಿ ನಾವು ಹೇಳ್ಬೋದು. ಏನಂತ, ಹಣ್ಣುಗಳ ರಾಜ ಮಾವು, ಮಾವು ಮಾವನ್ನು ಹಣ್ಣುಗಳ ರಾಜ ಅಂತ ಕರೀತಾರೆ. ಭಾರತ ಪ್ರಪಂಚದಲ್ಲಿ ಅತಿ ಹೆಚ್ಚು ಮಾವನ್ನು ಉತ್ಪಾದಿಸುವ ರಾಷ್ಟ್ರ. ಐವತ್ನಾಲ್ಕು ಶೇಕಡವನ್ನು ಭಾರತದಲ್ಲೇ ಬೆಳೆಯಲಾಗುತ್ತೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಏಕಸ್ವಾಮ್ಯತೆಯನ್ನು ಹೊಂದಿದೆ. ಇದು ಬಹುವಾರ್ಷಿಕ ಬೆಳೆಯಾಗಿದೆ. ಮತ್ತು ಜನವರಿ ಫೆಬ್ರವರಿಯಲ್ಲಿ ಇದು ಹೂ ಬಿಡುತ್ತೆ. ಮೇ ಜೂನ್ ತಿಂಗಳಲ್ಲಿ ಕಾಯಿ ಕಟಾವು ಮಾಡ್ಬೋದು ಅಂತ ಈ ಥರದನ್ನೆಲ್ಲ ನಾವು ಅರ್ಥೈಸ್ಕೊಂಡಿದ್ದೇವೆ. ಈಗ ಸಂಬಂಧಿಸಿದಂತೆ ಇಲ್ಲಿ ಕೆಳಗಡೆ ಪ್ರಶ್ನೆಗಳಿದ್ದಾವೆ. ಏಕಸ್ವಾಮ್ಯತೆ ಎಂದರೇನು? ಇದರಲ್ಲಿ ನಾಲ್ಕು ಆಪ್ಷನ್ಗಳಿದ್ದಾವೆ. ಇದು ವ್ಯಾಪಾರದ ಒಪ್ಪಂದ, ಬಿ ಬೇರೆ ದೇಶಗಳೊಡನೆ ಮಾಡುವ ವ್ಯಾಪಾರ, ಬೇರೆ ದೇಶಗಳೊಡನೆ ಮಾಡಿಕೊಂಡ ಮಾವಿನಕಾಯಿ ಒಪ್ಪಂದ, ಉತ್ಪಾದನೆ ರಫ್ತಿನಲ್ಲಿ ಒಂದು ದೇಶದ ಒಡೆತನ. ಅಂದರೆ ಉತ್ಪಾದನೆಯೂ ಕೂಡ ನಾವೇ ಮಾಡ್ತೀವಿ, ರಫ್ತು ಕೂಡ ನಾವೇ ಮಾಡ್ತೀವಿ. ಇಲ್ಲಿ ಏಕಸ್ವಾಮ್ಯತೆಯನ್ನು ಸಾಧಿಸಿದ್ದೇವೆ. ಅಂದರೆ ಆಪ್ಷನ್ ಡಿ ಉತ್ಪಾದನೆ ರಫ್ತಿನಲ್ಲಿ ಒಂದು ದೇಶದ ಒಡೆತನ ಅನ್ನುವಂಥದ್ದು ಇದಕ್ಕೆ ಸರಿಯಾದಂತಹ ಉತ್ತರ, ಆಪ್ಷನ್ ನಂಬರ್ ಡಿ. ಹಣ್ಣುಗಳ ರಾಜ ಮಾವು ಏಕೆ? ಮಾವನ್ನು ನಾವು ಏಕೆ ಹಣ್ಣುಗಳ ರಾಜ ಅಂಥೇಳಿ ಕರಿತೇವೆ? ಆಪ್ಷನ್ ಎ ಅದು ನೋಡಲು ತುಂಬ ಸುಂದರವಾಗಿದೆ, ಇದು ಅಲ್ಲ. ಅತ್ಯುತ್ತಮ ರುಚಿ ಸ್ವಾದ ನೀಡುವುದರಿಂದ. ಹಾಂ, ಸರಿಯಾದ ಉತ್ತರ ಬಿ, ಆಪ್ಷನ್ ಬಿ ಅತ್ಯುತ್ತಮ ರುಚಿ ಮತ್ತು ಸ್ವಾದ ಇರೋದರಿಂದ ಇದನ್ನು ಹಣ್ಣುಗಳ ರಾಜ ಅಂಥೇಳಿ ನಾವು ಕರಿತೇವೆ. ನೆಕ್ಸ್ಟ್ ಕ್ವಶನ್, ನೀವು ಮಾವು ತಿನ್ನಬೇಕೆಂದರೆ ಸಿಗುವ ಕಾಲ ಯಾವುದು? ನಾವು ಯಾವ ಕಾಲದಲ್ಲಿ ನಾವು ಮಾವನ್ನು ತಿಂತೇವೆ? ಅಲ್ಲಿ ಅಲ್ಲಿ ಗದ್ಯ ಭಾಗದಲ್ಲಿ ಹೇಳಿರುವಂತೆ ಮೇ ಮತ್ತು ಜೂನ್ ತಿಂಗಳಲ್ಲಿ ನಾವು ಈ ಮಾವಿನ ಹಣ್ಣನ್ನು ತಿನ್ನುವಂಥ ಒಂದು ಕಾಲ, ಆಪ್ಷನ್ ನಂಬರ್ ಡಿ. ಮುಂದಿನ ಪ್ರಶ್ನೆ, ಪ್ರಪಂಚದ ಒಟ್ಟು ಮಾವಿನ ಉತ್ಪಾದನೆಯ ಭಾರತದ ಪಾಲೆಷ್ಟು? ಗದ್ಯ ಭಾಗದಲ್ಲಿ ತಿಳಿಸಿರುವಂತೆ ಮಾವು ಬೆಳೆಯು ಐವತ್ನಾಲ್ಕು ಶೇಕಡ ಬೆಳೆಯನ್ನು ಬೆಳೆಯಲಾಗುತ್ತೆ. ಇಡೀ ಪ್ರಪಂಚದ ಒಟ್ಟು ಉತ್ಪಾದನೆಯಲ್ಲಿ ಭಾರತ ಶೇಕಡ ಐವತ್ನಾಲ್ಕರಷ್ಟು, ಅಂದರೆ ಆಪ್ಷನ್ ನಂಬರ್ ಸಿ ಶೇಕಡ ಐವತ್ನಾಲ್ಕರಷ್ಟು. ಮುಂದಿನ ಪ್ರಶ್ನೆ, ಮಾವು ಉತ್ಪಾದನೆಯಲ್ಲಿ ಪ್ರಥಮ ದೇಶ ಭಾರತ. ಭಾರತದಲ್ಲಿಯೇ ಅತಿ ಹೆಚ್ಚು ಮಾವು ಉತ್ಪಾದಿಸುವ ರಾಜ್ಯ ಯಾವುದು? ಗದ್ಯ ಭಾಗದಲ್ಲಿ ತಿಳಿಸಿರುವಂತೆ ಭಾರತದಲ್ಲಿ ಯಾವ ರಾಜ್ಯ ಹೆಚ್ಚು ಮಾವನ್ನು ಉತ್ಪಾದನೆ ಮಾಡುತ್ತೆ ಅನ್ನುವಂಥದ್ದು. ಅದಕ್ಕೆ ಆಪ್ಷನ್ ನಂಬರ್ ಎ ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ಮಾವನ್ನು ಉತ್ಪಾದನೆ ಮಾಡುವಂಥ ರಾಜ್ಯ ಆಂಧ್ರ ಪ್ರದೇಶವಾಗಿದೆ. ಈ ರೀತಿಯಾಗಿ ಗದ್ಯ ಭಾಗವನ್ನು ಪೂರ್ಣವಾಗಿ ಅರ್ಥೈಸಿಕೊಂಡು ಅದನ್ನು ಅಂಡರ್ಲೈನ್ ಮಾಡ್ಕೋಬೋದು. ಇನ್ನು ನಾನು ಮಾಡಲಿಲ್ಲ. ಅಂಡರ್ಲೈನನ್ನು ಮಾಡಿಕೊಂಡು ಅದರಲ್ಲಿ ಏನಿದೆ ಅನ್ನೋದನ್ನು ತಿಳ್ಕೊಂಡು ನೇರವಾಗಿ ನಾವು ಪ್ರಶ್ನೆಗಳನ್ನು ಓದ್ಕೊಂಡು ಅದಕ್ಕೆ ಉತ್ತರವನ್ನು ಹುಡುಕ್ಬಹುದು. ಈ ವಿಡಿಯೋವನ್ನು ವೀಕ್ಷಣೆ ಮಾಡಿರುವಂಥ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.